Hello friends, ನಮಸ್ಕಾರ. ನಾನು ಇವತ್ತು ಮಾತಾಡ್ತಾ ಇರೋ ವಿಷಯ ಅಂತ ಅಂತ ಹೇಳಿದರೆ, ಒಂದು ಮನುಷ್ಯನ ಜೀವನದಲ್ಲಿ ಕರ್ಮ ಹೇಗೆ ಕೆಲಸ ಮಾಡ್ತದೆ ಅನ್ನುವಂತಹ ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಈ ವಿಷಯ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಮುಂಚೆ ನಾನು ನಿಮ್ಮ ಹತ್ತಿರ ರಾಮಾಯಣದ ಅಂದರೆ ತ್ರೇತಾಯುಗ ಕಾಲದಲ್ಲಿ ನಡೆದಂತಹ ಒಂದು ಕಥೆಯನ್ನು, ಹಾಗೆ ದ್ವಾಪರ ಯುಗದಲ್ಲಿ ನಡೆದಂತಹ ಇನ್ನೊಂದು ಕಥೆಗೆ ತಾಳೆ ಮಾಡಿ, ಅಂದರೆ ರಿಲೇಟ್ ಮಾಡಿ ನಾನು ನಿಮಗೆ ಈ ಕಥೆಯನ್ನು ಹೇಳಿ, ಹಾಗೆ ಒಬ್ಬರ ಜೀವನದಲ್ಲಿ ಕರ್ಮ ಹೇಗೆ ನಡೀತದೆ ಅಂತ ನಾನು ನಿಮಗೆ ತಿಳಿಸಿಕೊಡುವ ಪ್ರಯತ್ನ ಮಾಡ್ತೇನೆ. ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ನಾನು ಈಗ ಹೇಳ್ತಾ ಇರುವ ಕತೆ ತ್ರೇತಾಯುಗದಲ್ಲಿ ನಡೆದಿರುವಂತಹ ಕತೆ. ನಾನೆಷ್ಟು ಕೇಳಿ ತಿಳ್ಕೊಂಡಿದ್ದೇನೆ ಅದರ ಬಗ್ಗೆ ನಾನು ಈ ಕಥೆಯನ್ನು ಹೇಳ್ತಾ ಇದ್ದೀನಿ. ಏನಾದರೂ ಕತೆ ಹೇಳುವಾಗ ಆ ಕಥೆಯಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ನನಗೆ ಕ್ಷಮಿಸಿ. ಅದು ತ್ರೇತಾಯುಗದ ಕಾಲ ಆಗಿರುತ್ತೆ. ವಾಲಿ ಮತ್ತು ಸುಗ್ರೀವ ಅಂತ ಇಬ್ಬರು ವಾನರ ಸಹೋದರರಿರ್ತಾರೆ. ಸುಗ್ರೀವನ ರಾಜ್ಯವನ್ನು ವಾಲಿ ಕಬಳಿಸಿರ್ತಾನೆ ಯಾವುದೋ ಒಂದು ಕೋಪದಲ್ಲಿ. ಹಾಗೆ ಸುಗ್ರೀವ ತನ್ನ ರಾಜ್ಯ ಕಳೆದುಕೊಂಡ ಮೇಲೆ ಅಲ್ಲಿ ಅಲೆದಾಡ್ತಾ ರಾಮನಿಗೆ ಸಿಕ್ಕಿದಾಗ ರಾಮನ ಸಹಾಯ ಕೇಳ್ತಾನೆ. ರಾಮ, ನನಗೆ ನನ್ನ ರಾಜ್ಯ ಪಡೆದುಕೊಳ್ಳಲಿಕ್ಕೆ ಸಹಾಯ ಮಾಡುವಂತ. ರಾಮ, ಸುಗ್ರೀವ, ಹನುಮಂತ ಅವರ ತಂಡ ಎಲ್ಲ ವಾಲಿ ಇರುವಲ್ಲಿಗೆ ಬರ್ತದೆ. ವಾಲಿ ಇರುವಲ್ಲಿಗೆ ಬಂದಾಗ ವಾಲಿ ಅಲ್ಲಿಂದ ಮನೆಯಿಂದ ಹೊರಗಡೆ ಬರ್ತಾನೆ ಸುಗ್ರೀವನ ಮೇಲೆ ದಾಳಿ ಮಾಡಲಿಕ್ಕೆ. ಆಗ ಅಲ್ಲೇ ಇದ್ದ ರಾಮ ವಾಲಿ ಮತ್ತು ಸುಗ್ರೀವನಿಗೆ ಒಂದು ಮಾತು ಕೊಡ್ತಾರೆ, ಯುದ್ಧ ನೀವಿಬ್ಬರು ಮಾಡಿ, ನಾನು ಯಾರ ಪರವೂ ನಿಲ್ಲುವುದಿಲ್ಲ, ಯಾರು ಗೆಲ್ತಾರೆ ಅವರಿಗೆ ರಾಜ್ಯ ಸಿಗಲಿ ಅಂತ. ಸೊ ಸ್ವಲ್ಪ ಹೊತ್ತಲ್ಲಿ ಈ ಯುದ್ಧ ಶುರುವಾಗತ್ತೆ. ಯುದ್ಧ ಶುರುವಾದಾಗ ವಾಲಿ ಸ್ವಲ್ಪ ಸ್ಟ್ರಾಂಗ್ ಆಗಿರ್ತಾನೆ, ಸುಗ್ರೀವ ಸ್ವಲ್ಪ ವೀಕ್ ಆಗಿರ್ತಾನೆ. ಆವಾಗ ಒಂದು ಪಾಯಿಂಟ್ ಬರ್ತದೆ, ಒಂದು ಸಮಯ ಬರ್ತದೆ. ಆ ಸಮಯದಲ್ಲಿ ಏನಾಗ್ತದೆ ಅಂತ ಹೇಳಿದರೆ, ವಾಲಿ ಸುಗ್ರೀವನನ್ನು ಸಾಯಿಸುವ ಹಂತಕ್ಕೆ ಬಂದಿರ್ತಾನೆ. ಅಷ್ಟೊತ್ತಿಗೆ ತನ್ನ ಸ್ನೇಹಿತ ನೆಲಕ್ಕುರುಳಿದ್ದನ್ನು ನೋಡಿ ರಾಮ ತನ್ನ ಮಾತನ್ನು ಮರೆತು ವಾಲಿ ಮೇಲೆ ಬಾಣವನ್ನು ಬಿಡ್ತಾನೆ. ವಾಲಿ ನೆಲಕ್ಕುರುಳ್ತಾನೆ. ನೆಲಕ್ಕುರುಳಿದಂಥ ಸಮಯದಲ್ಲಿ ವಾಲಿ ರಾಮನ ಹತ್ರ ಕೇಳ್ತಾನೆ, ಏನಂತ ಹೇಳಿದರೆ, ರಾಮ, ನಾನು ನಿನಗೇನು ತೊಂದರೆ ಮಾಡಿದ್ದೆ? ನನ್ನ ವೈಯಕ್ತಿಕ ಯುದ್ಧದಲ್ಲಿ ನೀನು ನನಗೆ ಮಾತು ಮೀರಿ ಹೊಡೆದೆ ಅಲ್ಲ ಅಂತ ಕೇಳಿದಾಗ ರಾಮ ಮತ್ತು ಅಲ್ಲಿರುವಂಥ ಜನ ವಾಲಿಗೆ ಹೇಳ್ತಾರೆ, ನೀನು ಯೋಗ್ಯನಾದ ರಾಜನಾಗಿರಲಿಲ್ಲ, ನಿನ್ನಂಥವರಿಗೆ ರಾಜ್ಯ ಸಿಕ್ಕಿದ್ರೆ ಜನಗಳಿಗೆ ತೊಂದರೆ ಆಗ್ತದಂತ ನಾನು ಈ ಕೆಲಸ ಮಾಡಿದೆ ಅಂತ ವಾಲಿಗೆ ಹೇಳ್ತಾನೆ. ಆಗ ಸ್ವಲ್ಪ ಹೊತ್ತಲ್ಲಿ ವಾಲಿಗೆ ಕೂಡ ಅರ್ಥ ಆಗುತ್ತೆ ಮತ್ತು ವಾಲಿಯ ಸಾವು ಸಂಭವಿಸುತ್ತೆ, ಸುಗ್ರೀವನಿಗೆ ರಾಜ್ಯ ಸಿಗತ್ತೆ. ಇದೆಲ್ಲ ಆಗಿ ರಾಮಾಯಣದ ತ್ರೇತಾಯುಗ ಕಾಲ ಮುಗಿಯುತ್ತೆ ಸ್ವಲ್ಪ ಸಮಯದ ನಂತರ. ತ್ರೇತಾಯುಗ ಮುಗಿದ ನಂತರ ದ್ವಾಪರ ಯುಗ ಶುರುವಾಗತ್ತೆ. ದ್ವಾಪರ ಯುಗದಲ್ಲಿ ಏನಾಗುತ್ತೆ ಅಂತ ಹೇಳಿದರೆ, Mahabharatha ಯುದ್ಧ ನಡೆಯುತ್ತೆ. Mahabharatha ಯುದ್ಧ ನಡೆದಾಗ ಆ ಗಾಂಧಾರಿ ಕೃಷ್ಣನಿಗೆ ಒಂದು ಶಾಪ ಕೊಡ್ತಾಳೆ. ಆ ಶಾಪ ಏನಂತ ಹೇಳಿದರೆ, ನನ್ನ ಮಕ್ಕಳಾದ ಕೌರವರನ್ನು ಸಾಯಿಸಿದ ನಿನ್ನ ಯದುವಂಶ ಸರ್ವನಾಶ ಆಗಲಿ ಅಂತ. ಗಾಂಧಾರಿ ಶಾಪದ ಥರ ಯದುವಂಶದವರು ಅವರವರೇ ಹೊಡ್ಕೊಂಡು ಅವರೆಲ್ಲ ಸಾಯ್ತಾರೆ. ಕೊನೆಗೆ ಕೃಷ್ಣ ಉಳಿದಿರ್ತಾನೆ. ಕೃಷ್ಣ ಒಂದು ಕಾಡಲ್ಲಿ ಕೂತ್ಕೊಂಡು ಕೊಳಲು ನುಡಿಸ್ತಾ ಇರ್ತಾನೆ. ಒಂದು ಮರದ ಅಡಿಯಲ್ಲಿ ಕೂತ್ಕೊಂಡು ಕೊಳಲು ನುಡಿಸ್ತಾ ಇರ್ತಾನೆ. ಆ ಸಮಯದಲ್ಲಿ ಚರ ಎನ್ನುವ ಒಬ್ಬ ಬೇಡ ಪ್ರಾಣಿಯನ್ನು ಬೇಟೆ ಆಡಲಿಕ್ಕೋಸ್ಕರ ಒಂದು ಪ್ರಾಣಿಯ ಹಿಂದೆ ಬಿದ್ದಿರ್ತಾನೆ. ಹಾಗೆ ಇರುವಾಗ ಕೃಷ್ಣ ಇರ್ತಾನಲ್ಲ, ಕೃಷ್ಣನ ಆತ್ಮ ಕೃಷ್ಣನ ಕಾಲಿನ ಪಾದದಲ್ಲಿ ಇರ್ತದೆ. ಅದು ಒಂದು ಲೈಟಾಗಿ ಗ್ಲೋ ಆಗ್ತಾ ಇರ್ತದೆ. ಈ ಚರ ಏನು ಮಾಡ್ತಾನಂತ ಹೇಳಿದರೆ, ಪ್ರಾಣಿ ಅಂದ್ಕೊಂಡು ಕೃಷ್ಣನ ಆತ್ಮವಿರುವ ಕೃಷ್ಣನ ಪಾದ ಹೊಳಿತಾ ಇರುವ ಕೃಷ್ಣನ ಪಾದದ ಮೇಲೆ ಬಾಣ ಬಿಡ್ತಾನೆ. ಆ ಬಾಣ ಕೃಷ್ಣನಿಗೆ ನಾಟಿದಾಗ ಕೃಷ್ಣನ ಪ್ರಾಣ ಹೋಗುವ ಹಂತದಲ್ಲಿರ್ತದೆ. ಆಗ ಆ ಬೇಡ ಬಂದು ಕೃಷ್ಣನ ಕಾಲಿಗೆ ಬಿದ್ದು ಅಳ್ತಾನೆ, ಕೃಷ್ಣ, ನಿನ್ನಂತಹ ದೇವರನ್ನು ನಾನು ಬಾಣ ಬಿಟ್ಟು ಸಾಯಿಸಿದೆ ಅಲ್ಲ, ನಾನೆಂತಹ ಪಾಪಿ ಅಂತ. ಆಗ ಕೃಷ್ಣ ಹೇಳ್ತಾನೆ, ಅದು ನಿನ್ನ ತಪ್ಪಲ್ಲ, ಹಳೆ ಜನ್ಮದಲ್ಲಿ ನೀನು ವಾಲಿಯಾಗಿದ್ದೆ, ಆವಾಗ ನಾನು ರಾಮ ಆಗಿದ್ದೆ. ನಾನು ಆವಾಗ ನಿನಗೆ ಪಕ್ಕದಲ್ಲಿ ನಿಂತು ಬಿಟ್ಟ ಬಾಣ ಈ ಜನ್ಮದಲ್ಲಿ ಅದು ಕರ್ಮವನ್ನು ಸರಿಹೊಂದಿಸಲು ಕರ್ಮವನ್ನು ಸರಿ ಹೊಂದಿಸಲಿಕ್ಕೆ ಈ ಜನ್ಮದಲ್ಲಿ ನೀನು ಬೇಡಾಗಿ ಹುಟ್ಟಿದೀಯ, ನಾನು ಕೃಷ್ಣ ಆಗಿ ಹುಟ್ಟಿದ್ದೇನೆ, ನೀನು ನನಗೆ ಬಾಣ ಬಿಟ್ಟಿದ್ರಲ್ಲಿ ತಪ್ಪಿಲ್ಲ, ನೀನು ಕೊರಗಬೇಡ ಅಂತ ಹೇಳಿ ಕೃಷ್ಣ ತನ್ನ ಪ್ರಾಣವನ್ನು ಬಿಡ್ತಾನೆ. ಈ ಕಥೆಯಲ್ಲಿ ನಾವು ನೋಡಿರೋದೇನಂತ ಹೇಳಿದರೆ, ಕೃಷ್ಣ ರಾಮನಂತಹ ಮಹಾನ್ ಪುರುಷರಿಗೆ ಕರ್ಮ ಬಿಡಲಿಲ್ಲ, ಇನ್ನು ನಾವು ನೀವು ಯಾವ ಲೆಕ್ಕ. ಕೃಷ್ಣ ಇನ್ನೊಂದು ಮಾತು ಕೂಡ ಅಲ್ಲಿ ಹೇಳಿರ್ತಾನೆ, ನಿನಗೆ ಬರೀ ಈ ಜನ್ಮದಲ್ಲಿ ಏನು ನಡೀತಾ ಇದೆ ಗೊತ್ತು, ನನಗೆ ಏಳು ಜನ್ಮದಿಂದ ಏನು ನಡೆದಿದೆ ಗೊತ್ತು. ಅದರ ಅರ್ಥ ಏನಂತ ಹೇಳಿದರೆ, ನಾವು ಬರೀ ನಮಗೇನಾದರೂ ಆಗ್ತಾ ಇದ್ದಾಗ ಅದು ಯಾಕೆ ಹಾಗಾಯಿತು ಯಾಕೆ ಹಾಗಾಯಿತು ಅಂತ ಯೋಚನೆ ಮಾಡಿ ಕೊರಗ್ತೇವೆ. ಆದರೆ ಒಂದು ನೆನಪಿಡಿ, ನಾವು ಏನೇ ಅನುಭವಿಸ್ತಾ ಇದ್ದರೂ ನಮ್ಮ ಏಳು ಜನ್ಮದ ಕರ್ಮದ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಕಲಿಯುಗ, ಇಲ್ಲಿ ನಿಮಗೆ ಕರ್ಮಗಳು ಬೇಗ ಸಿಗ್ತದೆ, ಮುಂದಿನ ಜನ್ಮ ತನಕ ಕಾಯುವುದು ಬೀಳುವುದಿಲ್ಲ. ಆದರೆ ಕೂಡ ನಿಮಗೆ ಏನಾದರೂ ಆಗ್ತಾ ಇದೆ ಅಂದರೆ ಅದಕ್ಕೆ ಒಂದು ಕಾರಣ ಇರ್ತದೆ. ಅದಕ್ಕೆ ಏನಾದರೂ ಆದಾಗ ಇದು ಯಾಕೆ ಆಯಿತು ಅಂತ ಯೋಚನೆ ಮಾಡಬಾರ್ದು. ಆಗಿದ್ದಕ್ಕೆ ನಾನು ಮುಂದೆ ಏನು ಮಾಡಬಹುದು ಅಂತ ಯೋಚನೆ ಮಾಡಬೇಕು. ನಿನ್ನೆ ಆದದ್ದೆಲ್ಲ ಸುಳ್ಳು, ನಾಳೆ ಆಗುವುದೆಲ್ಲ ನಿಜ ಅಲ್ಲ ಅಂತ ಬದುಕಿದರೆ ನೀವು ತುಂಬ ಖುಷಿಯಾಗಿ ಬದುಕ್ತೀರಾ ಅಂತ ಹೇಳಿ ನಾನು ಇವತ್ತಿನ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.